Concerned, my lord, your
Please tell your returning officer that the Supreme Court is watching over him. And we will not allow democracy to be murdered like this.
Your lordships may kindly
The only thing, the great stabilizing force in this country is the purity of the electoral process.
Correct.
And what has happened here?
No, no, no dispute on that, but there cannot be any dispute on that.
What has happened here?
But my lord, your lordships have only one side of the picture, my lord.
Would have got the marshals to slow the ballot.
Your lordships have not got the
Chandigarh ಪಾಲಿಕೆಯ ಮೇಯರ್ ಚುನಾವಣೆ. ಇಂಗ್ಲಿಷ್ ಮತ್ತು ಸುದ್ದಿವಾಹಿನಿಗಳು ಈ ಚುನಾವಣಾ ಫಲಿತಾಂಶವನ್ನ ಮುಂದಿಟ್ಟುಕೊಂಡು ಇದು ಇಂಡಿಯಾ ಮೈತ್ರಿಕೂಟಕ್ಕೆ ಆದಂತಹ ಮುಖಭಂಗ, ಇಂಡಿಯಾ ಮೈತ್ರಿಕೂಟಕ್ಕೆ ಆದಂತಹ ಸೋಲು ಅಂಥೇಳಿ ಟಿವಿಗಳಲ್ಲಿ ಬೊಬ್ಬೆ ಹಾಕಿತು. ಚಂಡೀಗಢ ಮೇಯರ್ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿ ಡಿ.ವೈ. ಚಂದ್ರಚೂಡ್ ಅವರು ವ್ಯಕ್ತಪಡಿಸಿದಂತಹ ಆಕ್ರೋಶ ಅತ್ಯಂತ ಮಹತ್ವದ್ದು. ಚಂಡೀಗಢ ಪಾಲಿಕೆ ಮೇಯರ್ ಚುನಾವಣೆ, ಈ ಚುನಾವಣೆಯಲ್ಲಿ ಬಹುಮತ ಇಲ್ಲದೆ ಇದ್ದರೂ ಕೂಡ BJP ಮೇಯರ್ ಗಾದಿಯನ್ನ ಗೆಲ್ತು. ಬಹುಮತ ಇದ್ದರೂ ಕೂಡ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ನ ಮೈತ್ರಿಕೂಟ ಮೇಯರ್ ಗಾದಿಯನ್ನ ಸೋಲ್ತು. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿಯ 8 ಮಂದಿ ಕಾರ್ಪೊರೇಟರ್ಗಳು, ಕೌನ್ಸಿಲರ್ಗಳ ಮತಗಳನ್ನ ಚುನಾವಣಾಧಿಕಾರಿ ಅಸಿಂಧು, ಇನ್ವ್ಯಾಲಿಡ್ ಅಂತ ಹೇಳಿ ಮಾರ್ಕ್ ಮಾಡಿ ಪಕ್ಕದಲ್ಲಿ ಇಟ್ಟು. ಈ ಫಲಿತಾಂಶವನ್ನ ಹಿಂದಿ ಮತ್ತು ಇಂಗ್ಲಿಷ್ ಸುದ್ದಿವಾಹಿನಿಗಳು, ಮುಖ್ಯವಾಹಿನಿಯ ಮಾಧ್ಯಮಗಳು BJPಗೆ ಆದಂತಹ ಅತಿ ದೊಡ್ಡ ಗೆಲುವು, ಇಂಡಿಯಾ ಮೈತ್ರಿಕೂಟಕ್ಕೆ ಆದಂತಹ ಅತಿ ದೊಡ್ಡ ಮುಖಭಂಗ, ಸೋಲು ಅಂಥೇಳಿ, ಜನರ ತೀರ್ಪು ಅಂಥೇಳಿ ಪ್ರಚಾರವನ್ನ ಮಾಡುದು. ಆದರೆ ಸತ್ಯಾಂಶ ಎಲ್ಲರಿಗೂ ಗೊತ್ತೇ ಇದೆ. ಪಾಲಿಕೆ ಮೇಯರ್ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ವರ್ತನೆ ಹೇಗಿತ್ತು ಅಂತೇಳಿ, 8 ಮತಗಳು ಯಾಕೆ ಅಸಿಂಧುವಾದವು, ಆ ಅಸಿಂಧು ಮತಗಳಿಂದ BJP ಹೇಗೆ ಗೆಲ್ತು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನೆ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿ ಡಿ.ವೈ. ಚಂದ್ರಚೂಡ್ ಚುನಾವಣಾಧಿಕಾರಿಯ ಮೇಲೆ ಕೆಂಡಾಮಂಡಲರಾಗಿದ್ದಾರೆ. Is this the way he conducts the elections? This is a mockery of democracy. This is a murder of democracy. This man should be prosecuted. ಅಂದ್ರೆ ಇದು ಚುನಾವಣೆಯನ್ನ ನಡೆಸುವಂತಹ ರೀತಿಯೇ, ಇದು ಪ್ರಜಾಪ್ರಭುತ್ವದ ಕುಚೋದ್ಯ ಮಾಡಿದ ಹಾಗೆ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಆ ಅಧಿಕಾರಿಯನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಮುಖ್ಯ ನ್ಯಾಯಮೂರ್ತಿ ಡಿ.ವೈ. ಚಂದ್ರಚೂಡ್ ಅವರು ಹೇಳ್ತಾರೆ. Is this is the behaviour of a returning officer? He looks at the camera and defaces the ballot obviously. Where there is a cross at the bottom of the ballot paper, he puts it on the tray, into the tray. The moment there is a cross at the top, the man defaces the ballot and looks at the camera. Tell him that Supreme Court is watching him. We will not allow democracy to be murdered like this. The great stabilizing force in the country is the purity of the election process ಅಂತೇಳಿ ಮುಖ್ಯ ನ್ಯಾಯಮೂರ್ತಿಗಳು ಆ ಚುನಾವಣಾಧಿಕಾರಿಗೆ ಛೀಮಾರಿಯನ್ನು ಹಾಕ್ತಾರೆ. ಇದ ಚುನಾವಣಾಧಿಕಾರಿಯ ವರ್ತನೆ ಇದ. ಆತ ಕ್ಯಾಮರಾ ನೋಡ್ತಾನೆ, ಕ್ಯಾಮರಾ ನೋಡ್ಬಿಟ್ಟು ಬ್ಯಾಲೆಟ್ ಪೇಪರ್ನ ಮೇಲೆ ಒಂದು ಅದನ್ನ ಇನ್ವ್ಯಾಲಿಡ್ ಆಗ್ಲಿಕ್ಕೆ, ಅಸಿಂಧು ಆಗ್ಲಿಕ್ಕೆ ಏನು ಬೇಕು ಅದನ್ನ ಮಾಡ್ತಾನೆ, ಒಂದು ಕ್ರಾಸ್ ಅನ್ನ ಹಾಕ್ತಾನೆ. ಪಕ್ಕದಲ್ಲಿ ಟ್ರೇದಲ್ಲಿ ಆ ಇನ್ವ್ಯಾಲಿಡ್ ವೋಟುಗಳನ್ನು, ಬ್ಯಾಲೆಟ್ ಪೇಪರ್ ಅನ್ನ ಇಡ್ತಾನೆ. ಆತನಿಗೆ ಹೇಳಿ, ಸುಪ್ರೀಂ ಕೋರ್ಟ್ ಆತನನ್ನ ಗಮನಿಸ್ತಾ ಇದೆ, ನಾವು ಪ್ರಜಾಪ್ರಭುತ್ವ ಈ ರೀತಿ ಕಗ್ಗೊಲೆ ಆಗುವುದನ್ನ ನೋಡಿ ಸುಮ್ಮನಿರಲ್ಲ. ಈ ದೇಶದ ಅತ್ಯಂತ ಸುಸ್ಥಿರ ಬಲ ಯಾವುದು ಅಂತ ಹೇಳಿದ್ರೆ ಅದು ಚುನಾವಣಾ ಪ್ರಕ್ರಿಯೆಯ ಪ್ಯೂರಿಟಿ, ಪರಿಶುದ್ಧತೆ ಅಂತೇಳಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಫೆಬ್ರವರಿ 19ನೆಯ ತಾರೀಕು ಖುದ್ದು ರಿಟರ್ನಿಂಗ್ ಆಫೀಸರ್ಗೆ, ಚುನಾವಣಾಧಿಕಾರಿಗೆನೆ ಸುಪ್ರೀಂ ಕೋರ್ಟ್ನಲ್ಲಿ ಹಾಜರಿದ್ದು ವಿವರಣೆಯನ್ನು ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಜೊತೆಗೆ ಇವತ್ತು ಚಂಡೀಗಢ ಪಾಲಿಕೆಯಲ್ಲಿ ಆಗಬೇಕಾಗಿದ್ದಂತಹ ಬಜೆಟ್ ಮಂಡನೆಯನ್ನು ಕೂಡ ಮುಂದೂಡಿದೆ. ಫೆಬ್ರವರಿ 7ನೇ ತಾರೀಕು ನಾಳೆ ನಡೆಯಬೇಕಿದ್ದಂತಹ ಚಂಡೀಗಢ ಮುನ್ಸಿಪಲ್ ಕಾರ್ಪೊರೇಷನ್ನ ಕೌನ್ಸಿಲರ್ಗಳ ಸಭೆಯನ್ನು ಕೂಡ ಮುಂದೂಡಲಾಗಿದೆ. ಅತ್ಯಂತ ಮಹತ್ವದ ಆದೇಶ ಇದು. ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಮೂರ್ತಿ ಜೆ ಬಿ ಫರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಮನೋಜ್ ಮಿಶ್ರಾ ಅವರಿದ್ದಂತಹ ಪೀಠ ಈ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು ಚುನಾವಣಾಧಿಕಾರಿಗೆ. ಜೊತೆಗೆ ಮೇಯರ್ ಎಲೆಕ್ಷನ್ನ ಸಂದರ್ಭದಲ್ಲಿ ಆದಂತಹ ಎಲ್ಲಾ ವಿಡಿಯೋಗಳನ್ನ ಸಂರಕ್ಷಣೆ ಮಾಡಬೇಕು, ಅದನ್ನ ಚಂಡೀಗಢದ ಡೆಪ್ಯೂಟಿ ಕಮಿಷನರ್ ಅವರಿಗೆ ಸಲ್ಲಿಕೆ ಮಾಡಬೇಕು, ಅದನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕೆನ್ನುವಂತ ಆದೇಶವನ್ನು ಕೂಡ ಕೊಡಲಾಗಿದೆ. ಸೊ ಬಿಗ್ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ನಿಂದ. ಚಂಡೀಗಢ ಪಾಲಿಕೆ ಚುನಾವಣೆಯಲ್ಲಿ BJP ಅವರಿಗೆ ಬಹುಮತ ಇರಲಿಲ್ಲ, ಗೆದ್ದಿದ್ದು 16 ಓಟುಗಳಿಂದ, ಅಂದ್ರೆ 4 ಓಟುಗಳ ಡಿಫ್ರೆನ್ಸು. ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ನ ಬಳಿ ಒಟ್ಟು 20 ಓಟ್ ಇತ್ತು. ಅದರಲ್ಲಿ ಚುನಾವಣಾಧಿಕಾರಿ ಎಲೆಕ್ಷನ್ ಪ್ರೋಸೆಸ್ನ ಸಂದರ್ಭದಲ್ಲೇ ಬ್ಯಾಲೆಟ್ ಪೇಪರ್ನ ಮೇಲೆ ಒಂದು ಕ್ರಾಸ್ ಅಂತ ಬರೆದು ಇದು ಇನ್ವ್ಯಾಲಿಡ್ ಅಂತೇಳಿ 8 ಓಟುಗಳನ್ನ ಪಕ್ಕಕ್ಕಿಟ್ರು. 20 ಓಟುಗಳಿದ್ದತ್ತು ಆಪ್ ಕಾಂಗ್ರೆಸ್ನ ಮೈತ್ರಿಕೂಟ 12ಕ್ಕೆ ಬಂತು. BJP ಬಳಿ 15 ಮಂದಿ ಕೌನ್ಸಿಲರ್ಗಳಿದ್ರು. ಜೊತೆಗೆ ಒಬ್ರು ಚಂಡೀಗಢ BJP ಸಂಸದೆ ಕಿರಣ್ ಖೇರ್, ಆಕೆ BJPಯ ಪರ ಮತವನ್ನು ಹಾಕಿದ್ರು. ಅಲ್ಲಿಗೆ 16. ಸೊ 4 ಮತಗಳ ಅಂತರದಿಂದ BJP ಗೆಲ್ತು ಅಂತೇಳಿ ಚುನಾವಣಾಧಿಕಾರಿ ಜಜ್ಮೆಂಟ್ ಅನ್ನು ಕೊಟ್ಬಿಡ್ತಾರೆ. ಸೊ ಅದರ ವಿರುದ್ಧ ಪಂಜಾಬ್ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. But Punjab high court overall election ಪ್ರೋಸೆಸ್ನ ಮೇಲೆ ರಿಸಲ್ಟ್ ಏನಿತ್ತು ಅದರ ಮೇಲೆ ಸ್ಟೇಯನ್ನು ಕೊಡ್ಲಿಕ್ಕೆ ಒಪ್ಕೊಳ್ಳದೆ ಇದ್ದ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟಿಗೂ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಸೊ ಫೆಬ್ರವರಿ 19ನೇ ತಾರೀಕು ಈಗ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಖುದ್ದು ಎಲೆಕ್ಟರಲ್ ಆಫೀಸರ್, ಚುನಾವಣಾ ರಿಟರ್ನಿಂಗ್ ಆಫೀಸರ್ ಯಾರಿದ್ದಾರೆ ಅವರನ್ನ ಹಾಜರಿರಬೇಕು ಅಂತ ಹೇಳಿದೆ. ಛೀಮಾರಿ ಹಾಕತ್ತೆ, ಛೀಮಾರಿ ಹಾಕಬೇಕು, ವಿಚಾರಣೆ ಮಾಡಬೇಕು ಈತನನ್ನ ಅಂತ ಚುನಾವಣಾಧಿಕಾರಿಯ ಮೇಲೆ ಸುಪ್ರೀಂ ಕೋರ್ಟ್ ಟಿಪ್ಪಣಿಯನ್ನ ಮಾಡಿರೋದ್ರಿಂದ ಸಮ್ ಆಕ್ಷನ್ಸ್ BJPಯ ಪರ ವಕಾಲತ್ತನ್ನು ವಹಿಸಿದಕ್ಕೋಸ್ಕರ, BJPಯ ಪರ ಕಾನೂನು ಬಾಹಿರ ಕೆಲಸವನ್ನ ಮಾಡೋದಕ್ಕೋಸ್ಕರ ಬಹುಶಃ ರಿಟರ್ನ್ ಆಫೀಸರ್ಗೆ ಕೆಲವೊಂದಿಷ್ಟು ಶಿಕ್ಷೆಗಳು ಕಾದಿದೆ ಅಂತ ಹೇಳಿ ಅನಿಸ್ತಾ ಇದೆ ಸುಪ್ರೀಂ ಕೋರ್ಟ್ನ ಅಬ್ಸರ್ವೇಷನ್ಸ್ಗಳನ್ನು ಗಮನಿಸಿದ್ರೆ.